ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಟಿ ವಿಗಳು, ಟಿ ವಿ ತುಕಾಲಿ ಮಾಧ್ಯಮಗಳು ಮತ್ತು ಟಿ ವಿಗಳು ಏನು ನಾವು ದಿನ ನೋಡ್ತೀವಲ್ಲ, ಕಿತ್ತೋಗಿರೋ ಧಾರಾವಾಹಿಗಳು, ಕಿತ್ತೋಗಿರೋ ಕಾರ್ಯಕ್ರಮಗಳು, ಇವುಗಳ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಏನಪ್ಪ ವಿಚಾರ ಅಂದರೆ, ಬೇರೆ ದೇಶದಲ್ಲಿ ಕೂಡ ಟಿ ವಿಗಳು ಇದ್ದಾವೆ, ನಮ್ಮ ದೇಶದಲ್ಲೂ ಕೂಡ ಟಿ ವಿಗಳು ಇದ್ದಾವೆ. ಬೇರೆ ದೇಶದಲ್ಲಿ ಎಷ್ಟೊಂದು ನಮ್ಮ ದೇಶದಲ್ಲಿರ್ತಕ್ಕಂಥ ಟಿ ವಿಗಳು ಅಲ್ಲಿಲ್ಲ, ಕಡಿಮೆ ಟಿ ವಿಗಳು. ಯಾಕಂದರೆ ಕಡಿಮೆ ಜನ ಇದ್ದಾರೆ, ಕಡಿಮೆ ನೋಡ್ತಾರೆ. ಅಲ್ಲಿ ನಮ್ಮ ಥರ ಇರೋ ಬರೋ ಚಾನಲೆಲ್ಲ ಸ್ವಲ್ಪ ರಿಮೋಟ್ ಹಿಡ್ಕೊಂಡು ನೂರೈವತ್ತು ಚಾನಲ್ ಇದ್ದರೆ ನೂರೈವತ್ತು ಚಾನಲು ಚೇಂಜ್ ಮಾಡ್ಕೊಂಡು ಹೋಗ್ತಾರೆ, ಯಾವುದೋ ಒಂದು ಕರೆಕ್ಟಾಗಿ ನೋಡಲ್ಲ. ಇವತ್ತೊಂದು ಕಾರ್ಯಕ್ರಮ ನಡೆಯುತ್ತೆ, ನಮ್ಮ ಜನಗಳನ್ನು ಯಾವ ರೀತಿ ಬಕ್ರ ಮಾಡ್ತಾ ಇದ್ದಾರೆ ಈ ಟಿ ವಿ ಕಾರ್ಯಕ್ರಮ ಮಾಡ್ಕೊಂಡು. ಇದರಲ್ಲಿ ಎಲ್ಲ ಬರೀ ದುಡ್ಡು ಮಾಡೋ ದಂಧೆ ಹೊರತು ಯಾವುದೇ ಕಾರಣಕ್ಕೂ ಜನಗಳನ್ನು ಬದಲಾವಣೆ ಮಾಡೋಂಥ ಕಾರ್ಯಕ್ರಮಗಳು ಯಾವ ಚಾನಲಲ್ಲೂ ಬರ್ತಾ ಇಲ್ಲ. ಒಂದು ಒಳ್ಳೆ ಸಂದೇಶ ಕೊಡುವಂಥ ಚಾನಲ್ ಕೂಡ ಯಾವುದೇ ಒಂದು ಸಂದೇಶ, ಒಂದು ಒಳ್ಳೆ ಕಾರ್ಯಕ್ರಮ ಯಾವುದು ಕೂಡ ಬರ್ತಾ ಇಲ್ಲ. ಎಲ್ಲ ಒಂದು ದುಡ್ಡು ಮಾಡ್ಕೊಂಡು ಆರಾಮಾಗಿ ತಿರ್ಕೋಸೋಕಿ ಮಾಡೋ ಕಾರ್ಯಕ್ರಮಗಳು ಎಲ್ಲ ಟಿ ವಿಗಳಲ್ಲಿ ಬರ್ತಾ ಇದ್ದಾವೆ. ಇವತ್ತು ಒಂದು ಕಾರ್ಯಕ್ರಮ, ಒಂದೆರಡು ಕಾರ್ಯಕ್ರಮ ಹೇಳ್ತೀನಿ ಕೇಳಿ. ಡ್ಯಾನ್ಸು, ಕುಣಿಯೋದು, ಕುಣಿಯುವ ಕಾರ್ಯಕ್ರಮ ಬರ್ತವೆ ಇವತ್ತು ನೋಡಿ. ಹೆಂಗೆ ಅಂದ್ರೆ ಅದು ಕುಣಿಯುವ ಕಾರ್ಯಕ್ರಮ ಅಲ್ಲ, ಡ್ಯಾನ್ಸ್ ಮಾಡೋ ಕಾರ್ಯಕ್ರಮ ಅಲ್ಲ, ಆ ಕಾರ್ಯಕ್ರಮಗಳು ಸರ್ಕಸ್ ಕಾರ್ಯಕ್ರಮ. ಯಾಕಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಮತ್ತು ವಿಷ್ಣುವರ್ಧನ್ ಅವರಾಗಿರ್ಬೋದು, ಅಂಬರೀಷ್ ಅಣ್ಣ ಆಗಿರ್ಬೋದು, ಶಂಕರ್ನಾಗ್ ಅವರಾಗಿರ್ಬೋದು, ತುಂಬ ಅನೇಕ ಜನ, ಶಿವರಾಜ್ ಕುಮಾರ್ ಆಗಿರ್ಬೋದು, ಇನ್ನು ಅಲ್ಲೇ ಜಡ್ಜಸ್ ಆಗಿ ಕುಂತಿರ್ತಾರೆ ಆ ಕಾರ್ಯಕ್ರಮದಲ್ಲಿ. ಅವರೇ ಈ ಥರ ಡ್ಯಾನ್ಸ್ ಮಾಡಿರಲ್ಲ. ಹೆಂಗೆ ಏನು ಕಿಸಿಯೋದು ಹೆಂಗೆ ಕೇಳ್ತೀಯ, ಎಗರದು ಹೆಂಗೆ ಕೇಳ್ತೀಯ, ಜಂಪ್ ಮಾಡ್ದೆ ಹೆಂಗೆ ಕೇಳ್ತೀಯ. ಒಂದು ಚಾನಲಲ್ಲಿ ಹತ್ತಡಿ ಮ್ಯಾಲಿಂದ ಜಂಪ್ ಮಾಡಿದರೆ, ಅಯ್ಯೋ ಆ ಚಾನಲಲ್ಲಿ ಇವತ್ತು ಹತ್ತಡಿಯಿಂದ ಜಂಪ್ ಮಾಡವ್ರೆ, ನಾಳೆ ಇನ್ನೊಬ್ಬ ಈ ಚಾನಲಲ್ಲಿ ಇಪ್ಪತ್ತಡಿಯಿಂದ ಜಂಪ್ ಮಾಡಿಸ್ತಾನೆ. ಆಮೇಲೆ ಕಾಲು ಕಿಸ್ಕೊಂಡು ಹೋಗಿ ಜಾರಿ ಬಿದ್ದರೆ ಇನ್ನೊಬ್ಬ ಅದಕ್ಕಿಂತ ಕಾಲು ಕಿಸ್ಕೊಂಡು ಡ್ಯಾನ್ಸ್ ಮಾಡೋದು, ಈ ಥರ ಕಾರ್ಯಕ್ರಮಗಳು. ಆಮೇಲೆ ಡಬಲ್ ಮೀನಿಂಗ್ ಕಾರ್ಯಕ್ರಮಗಳು, ಕಾಮಿಡಿ ಅಂತ ಹೇಳ್ತಾರೆ, ಡಬಲ್ ಮೀನಿಂಗ್ ಕಾರ್ಯಕ್ರಮಗಳು ತುಂಬ ತುಂಬ ಡಬಲ್ ಮೀನಿಂಗು. ನೀನು ಮಕ ನೋಡಿ ಹೆಂಗೈತೆ, ಇನ್ನು ಅದು ನೋಡಿದ್ರೆ ಹೆಂಗಿರುತ್ತೆ, ಆ ಈ ಥರ ಡಬಲ್ ಮೀನಿಂಗು. ಎಲ್ಲ ಎಂಡ್ರು ಮಕ್ಕಳು ಎಲ್ಲ ಕುತ್ಕೊಂಡು ಮನೇಲಿ ಟಿ ವಿ ನೋಡ್ತಾ ಇರ್ತಾರೆ, ಒಂಥರ ಅಸಹ್ಯ ಆಗ್ಬಿಡತ್ತೆ ಟಿ ವಿಗಳು. ಇವ್ರು ಹೇಳ್ತಾರೆ ಅದು ಯಾವುದೋ ಒಂದು ಪುಟ್ಕೋಸಿ ಯಾರೋ ಒಬ್ಬರು ಬೆಳ್ ತೋರಿಸಿದ್ಕೆ ಚೀ ಚಿ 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 ಅಸಹ್ಯ ವಾಂತಿ ಬರಂಗೈತೆ ಅಂತ. ನಿಮ್ಮ ತುಕಾಲಿ ಚಾನಲ್ ನೋಡಿದ್ರೆ ವಾಂತಿ ಗೊಬ್ಬು ಥೂ ಊಟನೂ ಹೋಗಲ್ಲ ಅಂತ ಕಾರ್ಯಕ್ರಮಗಳು ಬರ್ತಾ ಇದ್ದಾವೆ. ಆ ನೀವು ಹೇಳೋದು ಮಾತ್ರ ಏನು ದೊಡ್ಡ ದೊಡ್ಡದಾಗಿ ಹೇಳ್ತಿರ್ತೀರ ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು. ನಿಮ್ಮ ಕಾರ್ಯಕ್ರಮಗಳು ಎಂಥವು? ಕಿತ್ತೋಗಿರೋ ಧಾರಾವಾಹಿಗಳು, ಕಿತ್ತೋಗಿರೋ ಧಾರಾವಾಹಿಗಳು. ಒಬ್ಬೊಬ್ಬನಿಗೆ ಮೂರು ಮೂರು ಜನ ಹೆಂಗಸರು, ಒಬ್ಬೊಬ್ಬನಿಗೆ ಮೂರು ಮೂರು ಜನ ಲವ್ವರು, ಈ ಥರ ಇದನ್ನ ನೋಡಿ ಇವತ್ತು ಜನಗಳು ಅದನ್ನ ಕಲಿತಾ ಇದ್ದಾರೆ. ಯಾ ಡಿ ವಿಲಿ ಅವನ ಏನು ಮೂರು ಜನ ಮದುವೆಯಾಗ ನಾನು ಯಾಕೆ ಮೂರು ಜನ ಲವ್ ಮಾಡಬಾರ್ದು, ಈ ಥರ ಈ ಟಿ ವಿಗಳನ್ನ ನೋಡಿ ಇವತ್ತು ಜನಗಳು ಬದಲಾ ಯಾವ ಥರ ಅಂದರೆ, ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿ ಎಷ್ಟೋ ಜನ ಬದಲಾವಣೆ ಆಗಿದ್ದಾರೆ. ಶಂಕರ್ ನಾಗರ ಅವ್ರದ್ದು ಎಸ್ ಪಿ ಸಾಂಗ್ಲಿ ಅನ್ನೋ ಪಿಕ್ಚರ್ ನೋಡಿ ಎಷ್ಟೋ ಜನ ಪೊಲೀಸರು ಒಂದು ಖಡಕ್ಕಾಗಿ ಅಧಿಕಾರಿಗಳಾಗಿದ್ರು. ಈಗ ಹಂಗಲ್ಲ ಬಿಡಿ, ರಾಜಕಾರಣಿಗಳು ಸರಿ ಇಲ್ಲ, ಪೊಲೀಸ್ ಇಲಾಖೆನೂ ಕುಲಿಗಟ್ಟೋಗಿದೆ, ನಮ್ಮ ಜನಗಳಂತೂ ಇನ್ನೂ ಕುಲಿಗಟ್ಟೋಗವ್ರೆ. ಅಂದರೆ ನೋಡಿ, ಪಕ್ಕದ ಮನೆಯ ಏನಾರು ಟಿ ವಿಲಿ ಬಂದ್ಬಿಟ್ರೆ, ರೀ ನನ್ನ ಮಗ ಟಿ ವಿಲಿ ಬರಲೇಬೇಕು, ಅದೇನು ಮಾಡ್ತಿರೋ ಬಿಡ್ತಾರೋ ಗೊತ್ತಿಲ್ಲ, ಆ ಗಂಡ ಸತ್ತೋಯ್ತಾನೆ, ಆ ಮಗನ ಕಾ ಈ ಮಗಳಾಗಿರ್ಬೋದು ಮಗಳಾಗಿರ್ಬೋದು, ಪಕ್ಕದ ಮನೆಯವ್ರು ಯಾರು ಏನೋ ಅವ್ರದ್ದು ಒಂದು ಚಾನ್ಸ್ ಇರುತ್ತೆ ಬಂದಿರ್ತಾರೆ. ಆದರೆ ಇವರು ನಮ್ಮ ಪಕ್ಕದ ಮನೆಯವ್ರು ಬಂದ್ಬಿಟ್ಟವ್ರೆ ಟಿ ವಿಲಿ, ನಾವು ಬರೋದು ಬೇಡವಾ, ಗಂಡನ ಗೊತ್ತೇ ಮಾಡೋದು.
ಏನು ಇಲ್ಲಿದ್ದೆಲ್ಲ ಈ ಗಿಮಿಕ್ಕು ರೀ. ಒಂದು ಹತ್ತು ಸಾವಿರ ಖರ್ಚಾದ್ರು ಚಿಂತೆ ಇಲ್ಲ ರೀ, ಟಿ ವಿಲಿ ಬರಲೇಬೇಕು ನಾವು. ಅವ್ರು ಬಂದವ್ರೆ ಇವತ್ತು, ಅವರು ಯಾವ್ದಾರ ಒಂದು ಕಾಲು ಕಿಸ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಅವ್ರ ಮಗ, ನನ್ನ ಮಗ ಇನ್ನೂ ಕಾಲು ಕಿಸ್ಕೊಂಡು ಡ್ಯಾನ್ಸ್ ಮಾಡಬೇಕು. ಈ ಥರ ಇದು ಡ್ಯಾನ್ಸ್ ಕಾರ್ಯಕ್ರಮ ಅಲ್ಲ, ಸರ್ಕಸ್ ಕಾರ್ಯಕ್ರಮ. ಸರ್ಕಲ್ ಮಾ ಸರ್ಕಸಲ್ಲಿ ಮಾಡಕ್ಕಂಥ ಕಾರ್ಯಕ್ರಮಗಳನ್ನು ಈ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಟಿ ವಿಯವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನಿಲ್ಲ. ಆಮೇಲೆ ಕಾಲು ಕಿಸ್ಕೊಂಡು ಮುರಿದು ಹೋಗಿರ್ತವೆ, ಕಾಲು ಉಳ್ಕೋಗಿರ್ತವೆ, ಅವು ತೋರಿಸಲ್ಲ. ಅವನು ಕೂಡ ಡವ್ ಮಾಡ್ಕೊಂಬಂದು ಅಯ್ಯೋ ಕಾಲು ನೋವಲ್ಲೇ ಡ್ಯಾನ್ಸ್ ಮಾಡ್ದ, ಹ್ಞೂ ಸರ್ ಸ್ವಲ್ಪ ಪೇಯ್ನು ಅದು. ಇವ್ರು ಏನು ಪುಟ್ಕೋಸಿ ಇಂಗ್ಲೀಷರ್ಗೆ ಹುಟ್ಟಿದಂಗೆ ಕನ್ನಡದಲ್ಲೆಲ್ಲ ನೋಡ್ತಾ ಇರೋದು, ಕನ್ನಡದಲ್ಲೆಲ್ಲ ಜನ ನೋಡ್ತಾ ಇರೋದು, ಕನ್ನಡದವ್ರದ್ದೆಲ್ಲ ದುಡ್ಡು ತಿಂತಾ ಇರೋದು, ಕನ್ನಡದಲ್ಲೇ ಅನ್ನ ಅನ್ನ ತಿಂತಾ ಇರೋದು. ಆದರೆ ಮಾತಾಡೋದು ಮಾತ್ರ ಸ್ವಲ್ಪ ಪೇಯ್ನ್ ಇತ್ತು, ಅದು ಹಂಗೆ ನನಗೇನು ಆಗಲಿಲ್ಲ ಈ ಥರ ಮಾತಾಡೋದಲ್ಲ ಇಂಗ್ಲೀಷು ಬರೀ ಹಿಂಗೆ. ಈ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದರೆ ನನ್ನ ಹೈಟಲ್ಲಿ ನಮ್ಮ ಫಾದರು ಮಮ್ಮಿ ಏನು ಇವ್ರು ಇಂಗ್ಲೀಷ್ ಹುಟ್ಟುಬಿಟ್ಟಿದ್ದಾರೆ ಅಲ್ಲ. ಇಂಗ್ಲೀಷು ಕನ್ನಡ ಚಾನಲಲ್ಲಿ ಇಂಗ್ಲೀಷ್ ಮಾತಾಡೋದು. ಒಬ್ಬನಾದರೂ ಬೇರೆ ಚಾನಲಲ್ಲಿ ನಮ್ಮ ಕನ್ನಡ ಭಾಷೆ ಉಪಯೋಗಿಸ್ತಾರಾ? ಇಲ್ಲ, ಸಾಧ್ಯನೇ ಇಲ್ಲ. ಅವರು ಕೂಡ ಅವ್ರವ್ರ ಭಾಷೆನೇ ಇಲ್ಲ. ನಮ್ಮವ್ರು ಹಂಗಲ್ಲ, ಇಂಗ್ಲೀಷು ಅಂತೆ, ಹಿಂದಿ, ತಮಿಳು, ತೆಲುಗು ಎಲ್ಲ ನೆಕ್ತವೆ ಹೋಗಿ. ಕನ್ನಡ ರೇ ಕನ್ನಡ, ಕುಲಕೋಟಿ ಕನ್ನಡಿಗರು. ನಮ್ಮ ಭಾಷೆ ಇಡೀ ಭಾರತದಲ್ಲಿ ನಮ್ಮ ಭಾಷೆ ಕನ್ನಡ ಭಾಷೆ ಬ ಅದ್ಭುತವಾದ ಭಾಷೆ. ನಮ್ಮ ಭಾಷೆ ಥರ ಯಾವ ಭಾಷೆನಿಲ್ಲ. ಅವ್ರವ್ರ ಭಾಷೆ ಅವ್ರ ಬ ಅಷ್ಟು ಪ್ರೀತಿ ಇರುತ್ತೆ. ನಮ್ಮ ಭಾಷೆನೇ ನಮಗೆ ರಾಷ್ಟ್ರ ಭಾಷೆ. ನಿಮ್ಮ ಯೋಗ್ಯತೆಗಿಷ್ಟು ಬೆಂಕಿ ಹಾಕ ಚಾನಲ್ಗಳಲ್ಲಿ ಕನ್ನಡ ಮಾತಾಡ್ರಿ. ನೀವು ಅಷ್ಟೇ ಜಡ್ಜ್ಗಳು, ಏನು ಸೀಮೆಗಿಲ್ದ ಜಡ್ಜ್ಗಳು, ಏನು ನೀವೆಲ್ಲ ಫಾರಿನ್ ಅಮೇರಿಕದಲ್ಲಿ ಹುಟ್ಟಿದ್ದೀರಾ ನೀವೆಲ್ಲ, ಏನು ನೀವೆಲ್ಲ ಸಿಂಗಾಪುರದಲ್ಲಿ ಹುಟ್ಟಿದ್ದೀರಾ, ಏನು ಇಂಗ್ಲೀಷು ಎಲ್ಲ ಇಂಗ್ಲೀಷೆಲ್ಲ ಜಡ್ಜ್ಮೆಂಟ್ ಮಾಡ್ತಾರೆ. ಕೋಪಿ ಮುಂಡತವ ಕನ್ನಡದಲ್ಲಿ ಮಾತಾಡ್ರು, ಕನ್ನಡ ಚಾನಲ್ ನೋಡ್ತಾ ಇರೋದು ಕನ್ನಡದಲ್ಲಿ ಮಾತಾಡಿ. ಏನಂತ ಅದು ಇದು ಏನು ನೋಡ್ಬೇಕು ಇವ್ರದ್ದೆಲ್ಲ. ಕೋಪಿ ಮುಂಡತವ ಕನ್ನಡದಲ್ಲಿ ಮಾತಾಡಿ. ಏನು ನಿಮ್ಮ ತಾತ ಮನೆ ಗಂಟು ಹೋಗುತ್ತಾ ಕನ್ನಡದಲ್ಲಿ ಮಾತಾಡಿದ್ರೆ? ನಿಮ್ದೇನಾರು ಗಂಟು ಹೋಗುತ್ತಾ? ನೀವೇನೋ ಟ್ಯಾಕ್ಸ್ ಕಟ್ಬೇಕಾ ಕನ್ನಡದಲ್ಲಿ ಮಾತಾಡಿದ್ರೆ? ಪೂಸಟ್ಟೆ ಕನ್ನಡದಲ್ಲಿ ಮಾತಾಡ್ರಿ ಅಂದ್ರೆ ಮಾತಾಡಲ್ವಲ್ರು. ಅದು ಯಾವ್ದು ಕಿತ್ತೋಗಿರೋ ಬ್ರಿಟಿಷ್ ಬಿಟ್ಟು ಹೋಗಿರೋ ಇಂಗ್ಲೀಷ್ ಮಾತಾಡ್ತಾ ಇದ್ದೀರಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯನ ಅವ್ರು ನಮ್ಮ ದೇಶದಿಂದ ಹೋಗಿದಾರಷ್ಟೇ, ನಮ್ಮ ದೇಶದಿಂದ ಏನೇನೂ ಬಿಟ್ಟು ಹೋಗಿಲ್ಲ ಅವರು. ಅವ್ರು ಮಾತ್ರ ಹೋಗಿದ್ದಾರೆ, ಆದ್ರೆ ಅವ್ರ ಭಾಷೆ, ಅವ್ರ ಕಾನೂನು ಅವ್ರೆಲ್ಲ ಇಲ್ಲೇ ಬಿಟ್ಟೋಗೋರೆ. ಏನಿಲ್ಲ ಅವ್ರ ಭಾಷೆ. ಓ ಸಾರಿ ಸಾ, ಏನು ಪುಟ್ಕೋ ಸೀಮೆಗಿಲ್ದ್ರ ಸಾರಿ. ಆ ನಿಮ್ಮ ಮುಸುಡಿಗೆ ಇಷ್ಟು ಕನ್ನಡಿಗರು ಎಕ್ಕಡ ಸಿಗಾಕ ಕನ್ನಡ ಮಾತಾಡ್ ಸಾಯ್ರಿ. ಯಾಕೆ ಇಂಗ್ಲೀಷೆಲ್ಲ ಮಾತಾಡ್ತೀರಿ? ಜಡ್ಜ್ಮೆಂಟ್ಗಳೆಲ್ಲ ಜಡ್ಜ್ಗಳು ಕುಂತ್ಕೊಂಡು ನಿಮಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಜಡ್ಜ್ಗಳಿಗೆ? ಆ ತೀರ್ಮಾನ ಮಾಡೋರು, ತೀರ್ಮಾನ ಮಾಡೋರು ನೀವೆಲ್ಲ. ಆ ನೀವೆಲ್ಲ ಜಡ್ಜ್ಗಳು ಕನ್ನಡದವರು, ಕನ್ನಡ ಮಾತಾಡಿ ಪೂರ್ತಿ ಅಲ್ಲ. ನಾವು ರೀ ನಾವು ಉಪಯೋಗಿಸಿದೀವಿ ಒಂದು ಅಕ್ಷರ, ನೀವು ಹಂಗಲ್ವಲ್ಲ. ಪುಟ್ಕೋಸಿ ನೂರ ಇಪ್ಪತ್ತೆಂಟು ಅಕ್ಷರನೂ ಇಂಗ್ಲೀಷ್ ಉಪಯೋಗಿಸ್ತಾ ಇದ್ದೀರಲ್ಲ, ಕನ್ನಡ ಮಾತಾಡಿ. ಇವು ಯಾವುದೇ ಕಾರಣಕ್ಕೂ ಜನಗಳಿಗೆ ಬದಲಾವಣೆ ಮಾಡೋವಂಥ ಕಾರ್ಯಕ್ರಮಗಳಲ್ಲ, ಜನಗಳನ್ನು ತಿದ್ದುವ ಕಾರ್ಯಕ್ರಮಗಳಲ್ಲ, ದುಡ್ಡು ಮಾಡ್ಕೊಳ್ಳುವ ಕಾರ್ಯಕ್ರಮ. ದುಡ್ಡು ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಇವರು ಟಿ ವಿಲಿ ಹೋಗಿರೋರು ಹೊರಗಡೆ ಬಂದಮೇಲೆ ಯಾವುದೇ ಕಾರಣಕ್ಕೂ ಅವ್ರು ಮೈ ಬಗ್ಗಿಸಿ ಕೆಲಸ ಮಾಡಲ್ಲ. ಇವತ್ತು ರೈತರು ಕಮ್ಮಿ ಕಡಿಮೆ ಆಗ್ತಾ ಇದ್ದಾರೆ, ಕೂಲಿ ಕಾರ್ಮಿಕರು ಕಡಿಮೆ ಆಗ್ತಾ ಇದ್ದಾರೆ, ವಿದ್ಯಾಭ್ಯಾಸ ಕಡಿಮೆ ಆಗ್ತಾ ಇದೆ, ಬರೀ ಇಂಥ ತಿರುಕಿ ಸೋಕೆಗಳು ಜಾಸ್ತಿ ಆಗ್ತಾ ಇದಾವೆ. ಇಂಥ ತಿರುಕೆ ಸೋಕಿ ಜಾಸ್ತಿ ಆಗ್ತಾದೆ ಹೊರತು ವಿದ್ಯಾಭ್ಯಾಸ ಜಾಸ್ತಿ ಆಗ್ತಾ ಇಲ್ಲ.
ರೈತರು ಕೂಲಿ ಮಾಡೋ ಕೆಲಸ ಜಾಸ್ತಿ ಆಗ್ತಾ ಇಲ್ಲ, ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ನೀವೆಲ್ಲ ಬರೀ ಡ್ಯಾನ್ಸ್ ಮಾಡೋದು, ಕಿತ್ತೋಗಿರೋ ಹಾಡು ಹೇಳ್ಕೊಂಡು ಕೂತ್ಕೊಳ್ಳೋದು, ಕಿತ್ತೋಗಿರೋ ಕಾಮಿಡಿ ಮಾಡ್ಕೊಂಡು ಕೂತ್ಕೊಳ್ಳೋದು, ಕಿತ್ತೋಗಿರೋ ಡಬಲ್ ಮೀನಿಂಗ್ ಡೈಲಾಗ್ ಹೇಳ್ಕೊಂಡು ಕೂತ್ಕೊಳ್ಳೋದು ಮಾಡಿದರೆ ಮುಂದೆ ರೈತ ಅನ್ನ ಬೆಳೆದ್ರು ಮಾತ್ರ ನೀವೆಲ್ಲ ಅನ್ನ ತಿನ್ನೋದು, ಗೊತ್ತಾಯ್ತಾ? ರೈತರು ನೆನ್ಸ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ರೈತರು ನೆನ್ಸ್ಕೊಳ್ಳಿ. ನೀವು ಹಂಗಲ್ಲ, ಬರೀ ಕಿತ್ತೋಗಿರೋವು. ಅದಕ್ಕೆ ಸಗಣಿ ತಿನ್ಬೇಕಾಗುತ್ತೆ ಮುಂದೆ. ಈ ಥರ ಮಾಡ್ಕೊಂಡ್ರೆ ಸಗಣಿ ಸಗಣಿನೂ ಸಿಗಲ್ಲ ನಿಮಗೆ, ಮಣ್ಣು ನೆಕ್ಬೇಕಾಗತ್ತೆ, ಅಂಥ ಪರಿಸ್ಥಿತಿ ಬರುತ್ತೆ. ಮನುಷ್ಯರಾಗಿ ಹುಟ್ಟಿದಿರ, ಮನುಷ್ಯರು ನೋಡೋಂಥ ಕಾರ್ಯಕ್ರಮ ಮಾಡ್ರಿ. ಕೋಪಿ ಮುಂಡತ್ತವ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲ ಚಾನಲ್ ಅವ್ರಿಗೆ ಅಷ್ಟೇ, ಏನು ಬೇಕಾದ್ರೂ ನೀವು ಮಾಡ್ಕೋಬೋದು, I don't care. ಎಲ್ಲ ಚಾನಲ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡಿ. ಇವತ್ತು ಮುಂದಿನ ಪೀಳಿಗೆ ಇವರು ನಮ್ಮ ಜನನೂ ಹಂಗೇವೆ, ಬರೀ ಕಿತ್ತೋಗಿರವೇ ನೋಡ್ತಾರೆ. ಅದು ಮಕ್ಕಳ ಜೊತೆ ಕುಂದ್ರಿಸ್ಕೊಂಡು ಅವ್ನು ನೋಡೋ ಡಬಲ್ ಮೀನಿಂಗ್ ಡೈಲಾಗ್ ಹೆಂಗೆ ಹೊಡ್ದ, ಆ ಡಬಲ್ ಮೀನಿಂಗ್ ಕಿತ್ತೋಗಿರೋ ಡೈಲಾಗುಗಳು ಅಲ್ಲಿ ಅಲ್ಲಿ ಕಿಸಿತಾವೆ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಅದಕ್ಕೆ ಈ ಥರ ಮಾಡ್ಕೊಂಡು ಕುಂತ್ಕೊಂಡಿರೋದಕ್ಕೆ ಎಲ್ಲರೂ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಈ ಥರ ದೊಂಬರಾಟ ಆಡ್ಕೊಂಡು ಕುತ್ಕೊಂಡಿದ್ದೀವಲ್ಲ, ಅದಕ್ಕೆ ಮಳೆ ಕಮ್ಮಿ ಆಗಿದೆ, ಬೆಳೆ ಕಮ್ಮಿ ಆಗಿದೆ. ಆ ಮುಂದೆ ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗುತ್ತೆ. ಆವಾಗ ಮಣ್ಣು ಕಸ ಕಡ್ಡಿ ಹಾಕ್ಕೊಂಡು ತಿನ್ಬೇಕಾಗತ್ತೆ. ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ, ಅದು ಭಾಳ ದೂರ ಇಲ್ಲ. ಆಲ್ರೆಡಿ ಮಳೆ ಕಡಿಮೆ ಆಗಿದೆ, ಬೆಳೆಗಳು ಒಣಗ್ತಾ ಇದ್ದಾವೆ, ರಾಗಿ ಒಣಗ್ತಾ ಇದೆ, ಜೋಳ ಒಣಗ್ತಾ ಇದೆ, ಕುಡಿಯೋಕೆ ನೀರಿಲ್ಲ ದನ ಕರುಗಳಿಗೆ, ಅಂಥ ಪರಿಸ್ಥಿತಿ ಬಂದಿದೆ. ಬರೋದು ಬೇಡ ಅನ್ನೋಕ್ಕಿಂತ ಬದಲಾವಣೆ ಆಗಿ, ಯಾಕಂದ್ರೆ ಇವತ್ತು ಗಣೇಶನು ಕೂಡ ಇವತ್ತು ಹೆಂಗ್ ಬೇಕಂಗೆ ಉಪಯೋಗಿಸ್ಕೊಂಡು ಬಿಸಾಕ್ತಾ ಇದ್ದಾರೆ. ಅದರಿಂದ ನಮಗೆ ದೇವ್ರು ಈ ಥರ ಪಾಠ ಕಲಿಸ್ತಾ ಇದ್ದಾನೆ. ದೇವ್ರು ಒಂದು ಕಡೆ ಇದ್ದಾನೆ, ನಮ್ಮ ಮನಸ್ಸಲ್ಲಿ ದೇವರು ನಿಮ್ಮ ನಿಮ್ಮ ಮನಸ್ಸಲ್ಲಿ ಇಲ್ಲದೆ ಇರ್ಬೋದು, ಆದರೆ ದೇವ್ರು ಇರೋದಕ್ಕೆ ನಾವೆಲ್ಲ ಇರೋದು. ಸುಮ್ಮನೆ ದೇವ್ರು ಇಲ್ಲ ಅಂತ ಹೇಳಂಗಿಲ್ಲ, ಆದರೆ ಮೂಢನಂಬಿಕೆ ಅದು ಇಲ್ಲ ಅಷ್ಟೇ. ಎಲ್ಲರೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.